ಬೆಂಗಳೂರಿನಲ್ಲಿ ಚಿಂಟು ಅಂತ ಒಬ್ಬ ಹುಡುಗ ಇರ್ತಾನೆ. ಇವನೇ ಚಿಂಟು. ಡಿಗ್ರಿನ ಮುಗಿಸಿ ತನ್ನ ಊರಿಂದ ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿರ್ತಾನೆ. ಕೆಲಸ ಸ್ಟಾರ್ಟ್ ಮಾಡಿ ಒಂದು ವರ್ಷ, ಒಂದೂವರೆ ವರ್ಷ ಆಗಿರುತ್ತೆ. ಅವನ ಎಜುಕೇಷನ್ ಕ್ವಾಲಿಫಿಕೇಷನ್ಗೆ ತಕ್ಕನಾಗಿ ಒಂದು ಜಾಬನ್ನು ಕೂಡ ಇಟ್ಕೊಂಡಿರ್ತಾನೆ. ಒಂದು ಸ್ಯಾಲ್ರಿ ಅವನಿಗೊಂದು 20ರಿಂದ 25 ಸಾವಿರ ಸ್ಯಾಲ್ರಿ ಇರುತ್ತೆ. 2 ವರ್ಷ, ಒಂದೂವರೆ ವರ್ಷದ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಚಿಂಟುಗೆ ತನ್ನ ಫ್ಯಾಮಿಲಿಯ ಜವಾಬ್ದಾರಿ ಕೂಡ ಇರುತ್ತೆ, ಅವನ ಖರ್ಚನ್ನು ಕೂಡ ನೋಡ್ಕೋಬೇಕಾಗಿರುತ್ತೆ. ಒಟ್ಟಿನಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಡಿಗ್ರಿ ಮುಗಿದ ಮೇಲೆ ಒಂದು ಒಳ್ಳೆ ಲೈಫನ್ನು ಲೀಡ್ ಮಾಡ್ತಿರ್ತಾನೆ. ಒಂದು ಕನಸಿರುತ್ತೆ ಅವನಿಗೆ, ಕಂಪ್ನೀಲಿ ನಾನು ಕೂಡ ಪ್ರಮೋಷನ್ ತಗೋತೀನಿ ಮುಂದೆ, ಅಥವಾ ಇನ್ನೂ ಹೈಯರ್ ಪೋಸ್ಟಿಗೆ ಹೋಗ್ತೀನಿ, ಬೇರೆ ಕಂಪ್ನಿನ ಚೇಂಜ್ ಮಾಡ್ಬೋದು ಅನ್ನುವಂಥ ಕನಸನ್ನು ಇಟ್ಕೊಂಡಿರ್ತಾನೆ. ಬಟ್ ಈ ಚಿಂಟು ಅವಾಗವಾಗ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಕೂಡ ತಲೆ ಕೆಡಿಸ್ಕೋತಿರ್ತಾನೆ. ಅಂದರೆ ವಿಷಯವನ್ನು ತಿಳ್ಕೊತಾ ಇರ್ತಾನೆ. ಸುಮ್ಮನೆ ಅಪ್ಲಿಕೇಶನ್ ಹಾಕಿ ಕೂಡ ಯಾವಾಗಲೂ ಒಂದು ಸಲ ಪರೀಕ್ಷೆನ ಬರೆದಿರ್ತಾನೆ, ಓದಿರಲ್ಲ, ಬಟ್ ಅಪ್ಲಿಕೇಶನ್ ಹಾಕಿರೋ ಇದಕ್ಕೆ ಪರೀಕ್ಷೆನ ಬಂದು ಅಟೆಂಡ್ ಮಾಡಿರ್ತಾನೆ. ಈ ಥರ ಇದ್ದಂತಹ ಚಿಂಟುವಿನ ಲೈಫ್ ಒಂದಿನ ಚೇಂಜ್ ಆಗುತ್ತೆ. ಯಾವ ರೀತಿ ಚೇಂಜ್ ಆಗುತ್ತೆ? ಅವನಿದ್ದಂತಹ ಬೆಂಗಳೂರಿನಲ್ಲಿ ಅಲ್ಲೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿರ್ತಾರೆ. ಅವನ ಫ್ರೆಂಡ್ಸ್ ಮುಖಾಂತರನೋ ಅಥವಾ ಯಾರೋ ಬೇರೆಯವ್ರ ಮುಖಾಂತರನೋ ಸಂಡೇ ಕಾರ್ಯಾಗಾರ ಇರುತ್ತೆ, ಹೋಗಿ ಬರೋಣ ಅಂತ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾರೆ. ಚಿಂಟುಗೆ ಅಷ್ಟೊಂದು ಡ್ರೀಮ್ಸ್ ಇರಲಿಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ, ಗೌರ್ಮೆಂಟ್ ಜಾಬ್ ಬಗ್ಗೆ. ಯಾಕೆಂದರೆ ಅವನು ಆಲ್ರೆಡಿ ಜಾಬಲ್ಲಿದ್ದ. ಅವನು ಡಿಗ್ರಿ ಅಥವಾ ಇಂಜಿನಿಯರಿಂಗ್ ಮುಗಿಸಿ ಜಾಬಿಗೆ ಬಂದಿರ್ತಾನೆ. ಒಂದು ತಕ್ಕ ಮಟ್ಟಿನ ಸ್ಯಾಲ್ರಿ ಇರುತ್ತೆ ಸ್ಟಾರ್ಟಿಂಗಲ್ಲಿ. ಬಟ್ ಓಕೆ, ಫ್ರೆಂಡ್ಸ್ ಕರಿತೀಯಾರಲ್ಲ, ನಾನು ಕೂಡ ಈ ಹಿಂದೆ ಎಕ್ಸಾಮ್ ಬರೆದಿದ್ನಲ್ಲ ಅನ್ನೋ ರೀತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾ ಕಾರ್ಯಾಗಾರಕ್ಕೆ ವಿಸಿಟ್ ಮಾಡ್ತಾನೆ. ಸೊ ವಿಸಿಟ್ ಮಾಡಿದಂತಹ ಚಿಂಟುಗೆ ಅಲ್ಲಿ ಒಂದು ಇನ್ಸ್ಪಿರೇಷನ್ ಥರ ಸಿಗುತ್ತೆ, ಮೋಟಿವೇಶನ್ ಥರ ಸಿಗುತ್ತೆ. ಯಾಕಂದರೆ ಆ ಕಾರ್ಯಾಗಾರವನ್ನು ಆಯೋಜನೆ ಮಾಡಿದವರು FDA, SDA, PSI, PC, KAS, UPSC ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇರ್ತಾರೆ. ಜೊತೆಗೆ PSI ಆಗಿರೋರು, FDA ಆಗಿರೋರು, KAS ಆಗಿರೋರು, ಆಗಿರುವಂತಹ ಅಭ್ಯರ್ಥಿಗಳನ್ನು ಕರೆಸಿ ಕೂಡ ಅವರ ಅನುಭವವನ್ನು ಶೇರ್ ಮಾಡ್ತಾ ಇರ್ತಾರೆ. ಸೊ ಬೆಳಗ್ಗೆ ಹೋದಂತಹ ಚಿಂಟುಗೂ ಮಧ್ಯಾಹ್ನ ಇವೆಲ್ಲ ಕೇಳಿದಂಥ ಚಿಂಟುಗೂ ಮೈಂಡಲ್ಲಿ ಒಂದು ಇನ್ಸ್ಪಿರೇಷನ್ ಉಂಟಾಗತ್ತೆ, ಮೋಟಿವೇಶನ್ ಉಂಟಾಗತ್ತೆ. ಓಕೆ, ಸಮಥಿಂಗ್ is there, ನಾನು ಕೂಡ ಈ ರೀತಿ ಮಾಡ್ಬೋದು ಅನ್ನೋ ರೀತಿ ಇರುತ್ತೆ. ಮಧ್ಯಾಹ್ನ ಕೂಡ ಕಾರ್ಯಾಗಾರದ ಸೆಕೆಂಡ್ ಪಾರ್ಟ್ ಇರುತ್ತೆ. ಅಲ್ಲಿ ಚಿಂಟು ಏನೇನು ಓದಬೇಕು, ಯಾವ ಪುಸ್ತಕವನ್ನು ತಗೋಬೇಕು ಅನ್ನುವಂತಹ, ಅಂದರೆ 1% ಸ್ಟಾರ್ಟಿಂಗ್ ಅಂತೀವಲ್ಲ, ಆ ಸ್ಟಾರ್ಟಿಂಗ್ ಇನ್ಫಾರ್ಮೇಷನನ್ನು ಗೈನ್ ಮಾಡ್ಕೋತಾನೆ ಚಿಂಟು. ಚಿಂಟುಗೆ ಏನು ಅನಿಸುತ್ತೆ, ಓಕೆ, ನಾನು ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು ಅಂತ ಅವಾಗ ಅನಿಸುತ್ತೆ. ಏನಕ್ಕೆ ಅನಿಸುತ್ತೆ? ಅವನಿದ್ದಂತಹ ಜಾಗ, ಅಲ್ಲಿದ್ದಂತಹ ಅಭ್ಯರ್ಥಿಗಳು, ಅವನ ಮುಂದೆ ಕೂತಂತಹ ಗೆಸ್ಟ್ಗಳಾಗಿರ್ಬೋದು, ಅಲ್ಲಿ ಮಾಹಿತಿ ಕೊಟ್ಟಂತಹ ಆಲ್ರೆಡಿ PSI, FDA, KAS pass ಮಾಡಿರುವಂಥ ಅಭ್ಯರ್ಥಿಗಳಾಗಿರ್ಬೋದು, ಅವನಿಗೊಂದು ಉತ್ಸಾಹವನ್ನು ತುಂಬಿಸಿರ್ತಾರೆ. ಸೊ ಕೇವಲ ಒಂದು ದಿನದ ಗ್ಯಾಪಲ್ಲಿ, ಅಂದರೆ ಈ ಹಿಂದೆ ಕೂಡ ಪರೀಕ್ಷೆ ಬರೆದಿದ್ದ, ಬಟ್ ಆ ಕಾರ್ಯಾಗಾರ ಅವನಿಗೆ ಮೈಂಡನ್ನು ಕಂಪ್ಲೀಟಾಗಿ ಚೇಂಜ್ ಮಾಡುತ್ತೆ, ಇನ್ನು ಪಾಸಿಟಿವ್ ವೇನಲ್ಲಿ ಚೇಂಜ್ ಮಾಡುತ್ತೆ.
ಅದೇ ಅವನ ರೀತಿಯಲ್ಲೇ ನೂರಾರು ಜನ, 500 ಜನ ಅಲ್ಲಿ ಬಂದಿರ್ತಾರೆ. ಬಟ್ ಇಲ್ಲಿ ಚಿಂಟುವಿನ ಸ್ಟೋರಿ ಮಾತ್ರ ಹೇಳೋಣ, ಓಕೆನಾ? ಸೊ ಇಲ್ಲಿಗೆ ಚಿಂಟುಗೆ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ಚಿಂಟು ಏನು ಮಾಡ್ತಾನೆ, ಈ ಕಾರ್ಯಾಗಾರ ಮುಗಿಸ್ಕೊಂಡು ಬಂದಮೇಲೆ ಮನೆಗೆ ಬಂದ್ಬಿಟ್ಟು ಯೂಟ್ಯೂಬ್ ಓಪನ್, ಅವನು ರೂಮಿಗೆ ಅಥವಾ PGಗೆ ಬಂದು ಯೂಟ್ಯೂಬ್ ಓಪನ್ ಮಾಡ್ತಾನೆ, ಟೆಲಿಗ್ರಾಮ್ ಚಾನಲ್ಸಿಗೆ ಜಾಯ್ನ್ ಆಗ್ತಾನೆ, ಇನ್ನು ಹಲವಾರು ರೀತಿಯ ಮಾಹಿತಿಗಳನ್ನು ತಗೊಳ್ತಾನೆ. ಏನೇನು ಓದಬೇಕು, ಜೊತೆಗೆ ಪ್ರೆಸೆಂಟ್ಲಿ ಏನೇನು ನೋಟಿಫಿಕೇಷನ್ ಆಗಿದೆ, ಇನ್ನು ಮುಂದಿನ ವರ್ಷ ಎಷ್ಟು ನೋಟಿಫಿಕೇಷನ್ ಇದ್ದಾವೆ, ಎಲ್ಲದ್ರ ಬಗ್ಗೆ ಮಾಹಿತಿ ತಗೋತಾನೆ. ಅವನದಕ್ಕೊಂದು ಕ್ಲಾರಿಫಿಕೇಷನ್ ಆಗುತ್ತೆ. ಓಕೆ, ಒಳ ಮೀಸಲಾತಿ ಕಂಪ್ಲೀಟ್ ಆಗಿದೆ, ನೋಟಿಫಿಕೇಷನ್ಸ್ಗಳು ತುಂಬ ಇದ್ದಾವೆ, ಎಷ್ಟೆಷ್ಟು ಪೋಸ್ಟ್ ಇದೆ ಎಲ್ಲ ಕೂಡ ಗೊತ್ತಾಗುತ್ತೆ. ಈ ಕೆಲಸ ಒಂದು 4-5 ವಾರ ನಡೀತಾ ಇರುತ್ತೆ ಅಂದ್ಕೊಳ್ಳಿ. ಕಾರ್ಯಾಗಾರಕ್ಕೆ ವಿಸಿಟ್ ಮಾಡೋದು, ಮತ್ತೆ ಮನೆಗೆ ಬರೋದು, ಇನ್ಫಾರ್ಮೇಷನ್ ತಗೊಳ್ಳೋದು, ಮತ್ತೆ ಅವನ ಕೆಲ್ಸಕ್ಕೆ ಹೋಗೋದು. ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ. ಬಟ್ ಒನ್ ಡೇ ಅವನಿಗೆ ಅನಿಸುತ್ತೆ, ಇಲ್ಲ ನಾನು ಕೂಡ ಗೌರ್ನಮೆಂಟ್ ಎಕ್ಸಾಮ್ಸ್ಗೆ ಓದಬೇಕು. ಬಟ್ ಅವನು ಆಲ್ರೆಡಿ ಕೆಲಸ ಮಾಡ್ತಿರ್ತಾನೆ. ಕೆಲಸ ಮಾಡಿಕೊಂಡು ಓದಬೇಕು ಅನ್ನೋದು ಅವನಿಗೊಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆಗ್ತಿಲ್ಲ ಓದೋದಕ್ಕೆ. ಈಗ ಬೇರೆ ವಿದ್ಯಾರ್ಥಿಗಳು ಕೋಚಿಂಗ್ ಹೋಗ್ತಿದ್ದಾರೆ, ಆನ್ಲೈನ್ ತರಗತಿ ತಗೋತಿದ್ದಾರೆ, ಲೈಬ್ರರೀಸ್ಗೆ ಹೋಗ್ತಿದ್ದಾರೆ, 24x7 ಓದೋದಕ್ಕೆ ಕೊಡ್ತಿದ್ದಾರೆ, ನಾನಿಲ್ಲಿ ಕೆಲಸ ಮಾಡ್ಕೊಂಡು ಓದ್ತೀನಿ ಅನ್ನುವಂತಹ ಸ್ಟ್ರೆಸ್ ಉಂಟಾಗುತ್ತೆ. ಆವಾಗ ಅವನ ಮೈಂಡಲ್ಲಿ ಒಂದು ಗೊಂದಲ ಉಂಟಾಗುತ್ತೆ. ನಾನು ಈ ಕಡೆ ಕೆಲಸ ಮಾಡಬೇಕಾ, ಈ ಕಡೆ ಓನ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದಬೇಕಾ? ಬಟ್ ತಕ್ಷಣ ಅವನಿಗೆ ನಿರ್ಧಾರ ತಗೊಳ್ಳುವಂತಹ ಯಾವುದೇ ನಿರ್ಧಾರಕ್ಕೆ ಅವ್ನು ಕೈ ಹಾಕಲ್ಲ. ಅಂದರೆ ಜಾಬ್ನ ಬಿಟ್ಟು ಸ್ಟಡಿ ಮಾಡ್ತೀನಿ ಅನ್ನುವಂಥ ನಿರ್ಧಾರ ತಗೊಂಡಿರಲ್ಲ. Because ಅವನಿಗೆ ಸಂಬಳ ಬರ್ತಿರುತ್ತೆ, ಅವ್ನು ಮೇಂಟೈನ್ ಮಾಡಬೇಕು, ಮನೆಗೂ ಸ್ವಲ್ಪ ಅಮೌಂಟ್ ಕಳಿಸ್ಬೇಕು, ಸುಮ್ಮನಾಗ್ತಾನೆ. ಬಟ್ ಕಾಲಕ್ರಮೇಣ ಅವನ ಮೈಂಡಲ್ಲಿದ್ದಂತಹ ಈ ಹುಳ, ಅಂದರೆ ನಾನು ಜಾಬ್ನ ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದೇ ಓದ್ತೀನಿ ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ. ಒನ್ ಫೈನ್ ಡೇ ಒಂದು ಡಿಸಿಷನಿಗೆ ಬರ್ತಾನೆ, ನಾನು ಜಾಬನ್ನು ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತೀನಿ. ಯಾವಾಗ ಒಂದು ವೀಕ್ ಯಾವ್ದಾದ್ರು ಒಂದು ಪುಷ್ ಆಗುತ್ತೆ ನೋಡಿ, ನೋಟಿಫಿಕೇಷನ್ಗಳು ಆರಂಭ ಆಗ್ತವೆ, ಇಷ್ಟು ಪೋಸ್ಟ್ ಇದೆ, ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡಂತಹ ಚಿಂಟು ಒಂದು ಡಿಸಿಷನಿಗೆ ಬರ್ತಾನೆ. ಜಾಬ್ನ ಕ್ವಿಟ್ ಮಾಡಿ ಮೋಟಿವೇಟ್ ಆಗಿ ನಾನು ಕೂಡ ಸರ್ಕಾರಿ ಕೆಲಸಕ್ಕೆ ಓದ್ತೀನಿ, ಸರ್ಕಾರಿ ಹುದ್ದೆಯನ್ನು ತಗೋತೀನಿ ಅನ್ನೋ ನಿರ್ಧಾರಕ್ಕೆ ಬಂದು ಕೆಲಸವನ್ನು ಬಿಡ್ತಾನೆ. ಇದೇ ಮೋಟಿವೇಟೆಡ್ ಚಿಂಟು ಏನು ಮಾಡ್ತಾನೆ, ನೆಕ್ಸ್ಟು ಧಾರವಾಡ, ಅವನಿದಂತಹ ಬೆಂಗಳೂರು, ಬಿಜಾಪುರ, 3 ಆಪ್ಷನ್ ಇರುತ್ತೆ ಎಲ್ಲಿಗೆ ಹೋಗ್ಬೇಕಂತ. ಇದು ಬರೀ ಚಿಂಟುವಿನ ಸ್ಟೋರಿ ಅಲ್ಲ, ನಿಮ್ಮಲ್ಲೂ ಕೂಡ ತುಂಬ ಜನ ಈ ಡಿಸಿಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮಾಡಿದ್ದೀರಾ ಅನ್ನುವಂತಹ ಸ್ಟೋರಿ.
ಸೊ ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ ವಿಡಿಯೋದಲ್ಲಿ ಜಾಬ್ನ ಕ್ವಿಟ್ ಮಾಡಿ ಸ್ಟಡಿ ಮಾಡ್ತೀನಿ ಅನ್ನೋರಿಗೆ ನನ್ನ ಕಡೆಯಿಂದ ಒಂದು ಸಜೆಷನ್. ಹಾಗಾದರೆ ಈ ಚಿಂಟು ಮಾಡಿದ ತಪ್ಪ ಅಂದರೆ ಡೆಫಿನೆಟ್ಲಿ ತಪ್ಪಲ್ಲ. ತುಂಬ ಜನ ತಮ್ಮ ಜಾಬ್ಗೆ ರಿಸೈನ್ ಮಾಡಿ IAS ಆಗಿದ್ದಾರೆ, KAS ಆಗಿದ್ದಾರೆ, PSIಗಳಾಗಿದ್ದಾರೆ, ತುಂಬ ಹುದ್ದೆಗಳನ್ನು ತಗೊಂಡಿದ್ದಾರೆ. 100% ನಿಮ್ಮಲ್ಲಿ ನಿಮಗೆ ಮೋಟಿವೇಶನ್ ಇದ್ದರೆ ಅಥವಾ ನಿಮ್ಮ ಎಫರ್ಟ್ ಹಾಕಿದ್ರೆ ಆಗ್ಬೋದು. ಬಟ್ ಹಾಗಾದರೆ ಚಿಂಟು ಏನು ತಪ್ಪು ಮಾಡ್ದೆ ಸರ್ ಅಂದರೆ, ಚಿಂಟು ಧಾರವಾಡ, ಬೆಂಗಳೂರು, ಬಿಜಾಪುರಕ್ಕೆ ಬರೋ ತನಕ ಅವನಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ಆಳ ಅಗಲ ಗೊತ್ತಿರಲಿಲ್ಲ, ಸಿಲೆಬಸ್ ಗೊತ್ತಿರಲಿಲ್ಲ, ನೋಟ್ಸ್ ಮಾಡಿರಲಿಲ್ಲ, ಏನೂ ಮಾಡ್ದೇ ಡೈರೆಕ್ಟಾಗಿ ನಾನೊಂದು ಕೋಚಿಂಗ್ ಸೆಂಟ್ರಿಗೆ ಸೇರ್ಕೋತೀನಿ ಅಥವಾ ಲೈಬ್ರರಿಗೆ ಹೋಗ್ತೀನಿ, ನಾನು ಕೂಡ ಗೌರ್ನಮೆಂಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡು ಬರ್ತೀನಿ ಅನ್ನುವಂಥ ಮೈಂಡ್ಸೆಟ್ಟಿಂದ ಬಂದಂತಹ ಚಿಂಟುವಿನ ನಿರ್ಧಾರ ತಪ್ಪು ಅನ್ನೋದು ಈ ವಿಡಿಯೋ ಉದ್ದೇಶ. ಹಾಗಾದರೆ ಆ ಚಿಂಟು ಎನ್ನುವಂಥ ಕ್ಯಾರೆಕ್ಟರ್ ರೀತಿ ಯಾರೇ ಇದ್ರು ಅವ್ರು ಪಾಸೇ ಆಗಲ್ವಾ ಅಂದರೆ ಆಗ್ಬೋದು, ಆಗ್ತಾರೆ, ಪಾಸ್ ಆಗ್ತಾರೆ. ಬಟ್ ಪಾಸಿಂಗ್ಗಿಂತ ಫೇಲ್ಯೂರ್ ಆದವ್ರು ಜಾಸ್ತಿ ಇರ್ತಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಜಾಬ್ ಕ್ವಿಟ್ ಮಾಡ್ತೀನಿ ಅಂತ ನಿರ್ಧಾರ ಮಾಡಿರೋರು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕ್ವಿಟ್ ಮಾಡೋದು ತಪ್ಪಲ್ಲ, ನಾನು ಹೇಳ್ತಿದ್ದೀನಿ ಮತ್ತೆ, ಈ ವಿಡಿಯೋ ಉದ್ದೇಶ ಕ್ವಿಟ್ ಮಾಡಬೇಡಿ ಅಂತ ಅಲ್ಲ. ಬಟ್ ನೀವೆಷ್ಟು ರೆಡಿ ಇದ್ದೀರಾ ಎಕ್ಸಾಮ್ಸ್ನ ಬರೆಯೋದಕ್ಕೆ ಅಥವಾ ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಅಂತ. ಸೊ ಧಾರವಾಡ, ಬೆಂಗಳೂರು, ಬಿಜಾಪುರಕ್ಕೆ ಯಾರ್ಯಾರು ಜಾಬನ್ನು ಕ್ವಿಟ್ ಮಾಡೋಗ್ತೀರಾ, ಜಸ್ಟ್ ಒಂದು 5 ಮಿನಿಟ್ಸ್ ಕೊಡಿ. 3 ಅಂಶ ನನ್ನ ಕಡೆಯಿಂದ ನಿಮ್ಮ ಸಜೆಷನ್. ನೀವು ಜಾಬ್ನ ಕ್ವಿಟ್ ಮಾಡಿ ನಾನು ಕಂಪ್ಲೀಟ್ ಸ್ಟಡಿ ಮಾಡ್ತೀನಿ ಅಂದರೆ 3 ಅಂಶ ತಿಳ್ಕೊಬೇಕು. ಫಸ್ಟ್, ಕಾಂಪಿಟೇಷನ್ ತುಂಬ ಇದೆ. ನೀವು ಅನ್ಕೋಬೋದು ಬೇರೆಯವ್ರು ಮಾಡ್ತಾರೆ ಅಂದರೆ ನಾನು ಕೂಡ ಮಾಡ್ತೀನಿ, ನನ್ನಲ್ಲೂ ಕೆಪಬಿಲಿಟಿ ಇದೆ. ಎಸ್, ನಿಮ್ಮಲ್ಲೂ ಕೆಪಬಿಲಿಟಿ 100% ಇದೆ. ಬಟ್ ನಿಮ್ಮ ಕಾಂಪಿಟೇಷನ್ ನಿಮಗೆ ಗೊತ್ತಿರಬೇಕು. ಹಾಗಾದರೆ ಏನು ಓದಿಲ್ದಿರೋನು ಇವತ್ತು ಸ್ಟಾರ್ಟ್ ಮಾಡಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ವ ಅಂದರೆ 100% ಆಗುತ್ತೆ. ನಾನು ಪಾಸಿಟಿವ್ ರೇಟ್ನ ಕಡಿಮೆ ನೋಡ್ತೀನಿ, ಫೇಲ್ಯೂರ್ ರೇಟ್ನ ಜಾಸ್ತಿ ನೋಡ್ತೀನಿ. ಮೀನ್ಸ್ ನೀವೇನು ಬೇಕಾದ್ರೂ ತಿಳ್ಕೊಬೋದು. ಇಲ್ಲಿ ಉದ್ದೇಶ ಯಾರಿಗೂ ರಾಂಗ್ ಇನ್ಫಾರ್ಮೇಷನ್ ಹೋಗಬಾರ್ದು ಅಥವಾ ರಾಂಗ್ ಆಗಿ ಯಾರೂ ಇನ್ಫ್ಲೂಯೆನ್ಸ್ ಆಗಬಾರ್ದು. ಕಾಂಪಿಟೇಷನ್ ತುಂಬ ಟಫ್ ಇದೆ, ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ನೀವು ಎಫರ್ಟ್ ಹಾಕ್ತೀನಿ ಅಂದರೆ you can come. ಈಗ ಯಾವುದೇ ಫಿಲ್ಮಿ ಡೈಲಾಗ್ ಥರ ಆಗಲಿ, ಯಾವುದೇ ಮೋಟಿವೇಶನ್ ಆಗಲಿ, ನೀವು ಸಿಲೆಬಸ್ನ ಓದೋಕ್ಕೆ ಅಂತ ಕೂತಾಗ ಯಾವುದು ಕೂಡ ವರ್ಕ್ ಆಗಲ್ಲ. ಗಾಂಧಿ ಯುಗ ಇವತ್ತು ಆ್ಯಕ್ಚುಲಿ ಗಾಂಧಿ ಯುಗ ಕ್ಲಾಸ್ ಇತ್ತು, ಬಟ್ ಒಳ ಮೀಸಲಾತಿ ಆದಮೇಲೆ ನನಗೆ ಕನಿಷ್ಠ ಕನಿಷ್ಠ ಅಂದರೂ 60ರಿಂದ 70 ಜನ ಮೇಲ್ ಮಾಡಿದ್ದೀರಾ ನಾನು ಜಾಬ್ ಬಿಡ್ತೀನಿ ಅಂತ. ಸೊ ಅವರಿಗೋಸ್ಕರ ವೀಡಿಯೋ ನಾಳೆ ನಾಡಿದ್ದು ನಾಳೆ ಬರುತ್ತೆ ಗಾಂಧಿ ಯುಗ. ಗಾಂಧಿ ಯುಗ ಅನ್ನೋ ಒಂದು ಟಾಪಿಕ್ನ ನೀವು ಇವತ್ತು ಓದ್ತಿದ್ದೀರಾ, ಅದರಿಂದ ಹಿಂದೆ ಹಲವಾರು ಜನ ರಿವಿಷನ್ ರೀತಿ ಮಾಡಿದ್ದಾರೆ. ಹಾಗಾದರೆ ಅವ್ರು ಮಾತ್ರ ಪಾಸ್ ಆಗ್ತಾರೆ, ನೀವು ಪಾಸ್ ಆಗಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ.
ಆ ಥರ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬಟ್ ನೀವೆಲ್ಲಿದ್ದೀರಾ ಈ ಕಾಂಪಿಟೇಷನಲ್ಲಿ, ನೀವೆಲ್ಲಿದ್ದೀರಾ ಅರ್ಥ ಮಾಡ್ಕೋಬೇಕಷ್ಟೆ. ಸೊ ಕಾಂಪಿಟೇಷನ್ ಅಂತೂ ತುಂಬ ಇದೆ. ಅಪ್ಲಿಕೇಶನ್ ಹಾಕುವಂತಹ ನಂಬರ್ಗಿಂತ ರಿಪೀಟೆಡ್ ಎಕ್ಸಾಮ್ಸ್ನ ಬರೆದಿರೋರು ಜಾಸ್ತಿ ಇರ್ತಾರೆ. ಅಂದರೆ 5-6 ಎಕ್ಸಾಮ್ ಬರೆದಿರ್ತಾರೆ, ಕೆಲವೊಂದು ರಿಸಲ್ಟ್ ಬಂದಿರಲ್ಲ, ಕೆಲವೊಂದು ಅವ್ರಿಗೆ 2-3 ಮಾರ್ಕ್ಸಿಂದ ಹೋಗಿರುತ್ತೆ. ಸೊ ಈ ರೀತಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ನೀವು ಫೈಟ್ ಮಾಡಬೇಕು. ಸೊ ಏನು ಮಾಡಬೇಕು? ಎಫರ್ಟನ್ನು ಅವ್ರಿಗಿಂತ 2x ನೀವು ಹಾಕಲೇಬೇಕು. ಎರಡನೇದು, ರಿಸಲ್ಟ್ ಬರೋದಕ್ಕೆ ಟೈಮ್ ಬೇಕಾಗತ್ತೆ. ಯಾರಾದರೂ ನೀವು ಮೈಂಡಲ್ಲಿ 6 ತಿಂಗಳೊಳಗೆ ನಾನು ಜಾಬ್ ತೊಗೋತೀನಿ ಅಥವಾ 6 ತಿಂಗಳಿಗೆ ನಾನು ಬೇರೆ ಲೈಫ್ ಚೇಂಜ್ ಆಗುತ್ತೆ ಅಂತ ಒಂದು ಭ್ರಮೇಲಿ ಬಂದರೆ ದಯವಿಟ್ಟು ಅದನ್ನು ದೂರ ಇಡಿ. ಆ ರೀತಿ ನಿಮಗೆ ಸುಳ್ಳು ಹೇಳೋದು ಇವತ್ತಿಗೆ ಖುಷಿ ಕೊಡುತ್ತೆ, ನಿಮಗೆ ನಾಳೆ ಖುಷಿ ಕೊಡುತ್ತೆ ಅನ್ಕೋಬೋದು, ಈ ವಿಡಿಯೋ ನೋಡಿ ಬೈಕೋತಿರ್ಬೋದು, ಬಟ್ ಒಂದಿನ ನಿಮಗೆ ಅನಿಸುತ್ತೆ, ಎಸ್ ಅವ್ರು ಹೇಳಿದ್ ಕರೆಕ್ಟ್ ಇತ್ತು ಅಂತ. ಸೊ ರಿಸಲ್ಟಿಗೆ ತುಂಬ ಟೈಮ್ ಬೇಕು. ಏನಕ್ಕೆ ಟೈಮ್ ಬೇಕು ಅಂದರೆ, ನೀವು ಎಕ್ಸಾಮ್ ಬರೆದಿರ್ತೀರಾ, ಚೆನ್ನಾಗಿ ಬರೆದಿರ್ತೀರಾ, ಎಕ್ಸಾಮ್ ಆದಮೇಲೆ ಕೆಲವೊಂದು ಅಬ್ಜೆಕ್ಷನ್ಗಳನ್ನ ಹಾಕ್ತಾರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ಅಥವಾ ಇನ್ನೂ KPSCದು ಏನೇನು. ಬಟ್ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ ಅತಿ ಬೇಗವಾಗಿ ರಿಸಲ್ಟ್ ಬರಲಿ ಅಂತ. ಬೇಗ ಅಂದರೂ ಎಷ್ಟು? ಕನಿಷ್ಠ 1 ವರ್ಷ. ಅಲ್ಲಿ ಆ ಮೈಂಡ್ಸೆಟ್ಟಿಗೆ ನೀವು ಬರಬೇಕು. ಓಕೆ, ರಿಸಲ್ಟ್ ಬರೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ, ನಾನು ಟೈಮ್ ಕೊಡ್ತೀನಿ, ಓಕೆನಾ? ಇನ್ನೊಂದು, ಸೆಲೆಕ್ಟ್ ಆಗಲಿಲ್ಲ ಅಂದರೆ what next? ಏನು ಸರ್ ಬರೀ ನೆಗೆಟಿವ್ ಹೇಳ್ತೀರಾ ಅಂತ ನೀವು ಅನ್ಕೋಬೋದು. ಬಟ್ ಒಂದು backup ಪ್ಲ್ಯಾನ್ ಇರಬೇಕಲ್ವಾ? ಅಂದರೆ ನೀವು ಬರ್ದಿದ್ದ ಎಕ್ಸಾಮ್ ಈ ಸಲ ಸೆಲೆಕ್ಟ್ ಆಗಲಿಲ್ಲ, ನೀವು ಮತ್ತೆ ಬರೀಬೋದು, ಏಜ್ ಇದೆ, ತುಂಬ ಬರೀತಿರ್ಬೋದು. ಬಟ್ what, ಈಗ ಒಂದು ವರ್ಷ ನೀವು ಟೈಮ್ ತೊಗೊಂಡು ಬಂದಿರ್ತೀರಾ, ಆ ವರ್ಷದಲ್ಲಿ ಬರೆದಂಥ ಎಕ್ಸಾಮ್ ಬರೀತೀರಾ, ರಿಸಲ್ಟ್ ಬಂದಿರಲ್ಲ ಅಥವಾ ಫೇಲ್ ಆಗುತ್ತೆ. What next? ನೀವು ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಿ ಅರ್ನ್ ಮಾಡುವಂತಹ ವೇ ಇದೆಯಾ? ಏನಕ್ಕೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ತುಂಬ ಜನಕ್ಕೆ ಟ್ರ್ಯಾಪ್ ಆಗಿ ಯೂಸ್ ಆಗಿದೆ. ಒಂದು ವರ್ಷ ಅಂತ ಬಂದವರು 4-5 ವರ್ಷ ಇಲ್ಲೇ ಇದ್ದಾರೆ, ಅವ್ರಿಗೆ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಹೋಗ್ತೀನಿ ಅಂದರೆ ಇಷ್ಟು ವರ್ಷ ಎಫರ್ಟ್ ಹಾಕಿರೋದು ಇನ್ನೊಂದು 2 ಎಕ್ಸಾಮ್ ಬರೆದ್ರೆ ಕ್ಲಿಯರ್ ಆಗುತ್ತೆ ಅನ್ನುವಂಥ ನಂಬಿಕೆ. ಅಲ್ಲವರು ಫೈನಾನ್ಷಿಯಲ್ ಬರ್ಡನ್ನ ಫೇಸ್ ಮಾಡ್ತಾರೆ, ಡಿಪ್ರೆಷನ್ ಥರ ಫೇಸ್ ಮಾಡ್ತಾರೆ, ಮನೆ ಕೊಡೋದಕ್ಕೆ ಆನ್ಸರ್ ಇರಲ್ಲ ಅವ್ರ ಹತ್ರ, ಈ ರೀತಿ ಎಲ್ಲ ಇರುತ್ತೆ. ಓನ್ಲಿ ಪಾಸಿಟಿವ್ ಸೈಡ್ ಬಗ್ಗೆ ಮಾತ್ರ ನಾನು ಹೇಳಿದ್ರೆ ನಾನು ಟಿಪಿಕಲ್ ಟೀಚರ್ ಆಗ್ತೀನಿ. ನಾನು ನಿಮ್ಮ ಏಜ್ ಆಗಿರೋದ್ರಿಂದ ಈ ರೀತಿ ವಿಷಯಗಳನ್ನು ಮಾತಾಡ್ಬೋದು ಅಂತ ಮಾತಾಡ್ತಿದ್ದೀನಿ. So what next? Suppose result ಬರಲಿಲ್ಲ ಅಂದರೆ ನೀವು ಮತ್ತೆ ಜಾಬ್ ಮಾಡುವಂತಹ ಆಪ್ಷನ್ನ ಇಟ್ಕೊಳ್ಳಿ. ಒಂದು ವರ್ಷ ಆಯಿತು, ಒಂದು 3-4 ಎಕ್ಸಾಮ್ ಬರ್ದಿದ್ದೀರಾ, ಸಕ್ಕತ್ತಾಗಿ ಬರ್ದಿದ್ದೀರಾ, ಬರ್ದಾಯಿತು, ರಿಸಲ್ಟ್ ಯಾವಾಗಲಾರು ಬರಲಿ, ನನ್ನ ಪಾಡಿ ನಾನು ಜಾಬ್ ಮಾಡ್ತೀರಿ ಅನ್ನುವಂತಹ ಒಂದು ಆಪ್ಷನನ್ನು ಇಟ್ಕೊಂಡು ಬನ್ನಿ. ಈ ವಿಡಿಯೋನ ಓನ್ಲಿ ಪಾಸಿಟಿವೇ ಹೇಳ್ತಾರೆ ಅಂತ ಓಪನ್ ಮಾಡಿದ್ರೆ ನಿಮಗೆ ಬೇಜಾರಾಗಿರುತ್ತೆ. ಸೊ ಕಾಂಪಿಟೇಷನ್, ರಿಸಲ್ಟ್ ಬರೋದು ಟೈಮ್ ಬೇಕು. ಸಪೋಸ್ ಪಾಸ್ ಆಗಲಿಲ್ಲ ಅಂದಾಗ ನಿಮ್ಮ ಎರಡನೇ ಆಪ್ಷನ್ ಏನು? ನಿಮಗೆ ಮತ್ತೆ ಹೋಗಿ ಜಾಬ್ ಮಾಡೋದಕ್ಕೆ ಆಪರ್ಚುನಿಟಿ ಇದೆಯಾ? ಚೆಕ್ ಮಾಡ್ಕೊಳ್ಳಿ.
ಏನು ಆಪ್ಷನ್ ಥರ ಏನಿದೆ ನನಗೆ ಅಂದರೆ, ಈಗ ನೀವು ಜಾಬ್ ಬಿಟ್ಟು ಬಂದ್ರಿ, ಆಲ್ರೆಡಿ ಬಂದಿದ್ದೀರ, ತಪ್ಪಲ್ಲ, ನಾನು ಮತ್ತೆ ಹೇಳ್ತೀನಿ ತಪ್ಪಲ್ಲ. ಅರ್ಥ ಮಾಡ್ಕೊಳ್ಳಿ ಸಿಲೆಬಸ್ನ, ಪಠ್ಯಕ್ರಮನ ಓದಿ, ಪುಸ್ತಕಗಳನ್ನು ಪರ್ಚೇಸ್ ಮಾಡಿ, ಕೋಚಿಂಗ್ ಸೆಂಟ್ರಿಗೆ ಹೋಗಿ, ಆನ್ಲೈನ್ ಕ್ಲಾಸಸ್ಗಳು ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಏನೇನು ಮಾಡೋಕ್ಕಾಗುತ್ತೆ ಎಲ್ಲವನ್ನು ಮಾಡಿ, ರೀಸನನ್ನು ಹೇಳೋದನ್ನು ಬಿಟ್ಟು. ಈಗ ಇವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ, ಆ ಬುಕ್ ಚೆನ್ನಾಗಿದೆ, ಈ ಬುಕ್ ಚೆನ್ನಾಗಿಲ್ಲ, ನಿಮಗೆ ಯಾವ ಬುಕ್ ಚೆನ್ನಾಗಿದೆ ಅದನ್ನು ತೊಗೊಳ್ಳಿ. ಇವ್ರು ದುಡ್ಡು ಮಾಡ್ತಿದ್ದಾರೆ, ಅವ್ರು ಕೊಳ್ಳೆ ಹೊಡಿತಿದ್ದಾರೆ, ಇವೆಲ್ಲ ಬಿಟ್ಬಿಡಿ. ನಿಮಗೆ ಬೇಕಾಗಿರೋದು ಆ ಜಾಬ್ ಅಷ್ಟೇ. ಆ ಜಾಬಿಗೆ ನಿಮಗೆ ನಾಲೆಡ್ಜನ್ನು ಎಲ್ಲೆಲ್ಲಿಂದ ತೊಗೋಬೋದು ತೊಗೊಳ್ಳಿ, ಎಕ್ಸಾಮ್ ಬರೆದು ಈ ಫೀಲ್ಡಿಂದ ಹೋಗ್ತಾ ಇರಿ. ಆಪ್ಷನ್ ಏನು? 3 ಎಕ್ಸಾಮ್ನ ಪಿಕ್ ಮಾಡ್ಕೊಳ್ಳಿ. ಈ 3 ಎಕ್ಸಾಮ್ ಬರೆದ್ಬಿಟ್ಟೆ ನಾನು ಹೊರಗಡೆ ಹೋಗೋದು, ಅಥವಾ ಈ 3 ಎಕ್ಸಾಮ್ ಬರೆದು ಹೋಗ್ತೀನಿ, ನನಗೆ ಮತ್ತೆ ಇಲ್ಲಿ ಟೈಮ್ಸ್ ವೇಸ್ಟ್ ಮಾಡೋಕ್ಕೆ ಅಥವಾ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಇಲ್ಲ. ನಿಮಗೆ ESI, PSI ಎರಡಿದೆ. ESI 163 centimetre ಇದ್ದರೂ ಕೂಡ ನೀವು ESI ಹಾಕ್ಬೋದು, 168 ಸೆಂಟಿಮೀಟ್ರ್ ಇದ್ದರೆ PSIಗೆ ಹಾಕ್ಬೋದು, ಬೆಸ್ಟ್. ಎಕ್ಸೈಸ್ ಗಾರ್ಡ್ ಇದೆ ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್ನ PC ಎಕ್ಸಾಮ್ಸ್ಗಳಿದ್ದಾವೆ, ಹಲವಾರು ತುಂಬ ಸಾವಿರಾರು ಹುದ್ದೆಗಳಿದ್ದಾವೆ. ಅದು ನಂಗೆ ಎರಡರಲ್ಲೂ ಫಿಸಿಕಲ್ ಆಗಲ್ಲ ಅಂದರೆ FDA SDA ಇದೆ. ಅದು ಬಿಟ್ಟರೆ ಗ್ರೂಪ್ C ಬಾಕಿ ಇದೆ. ಬಟ್ ನಾನು ಇಲ್ಲಿ ಹಾಕಿರೋದು ಮೋಸ್ಟ್ ಪಾಪ್ಯುಲರ್ ಆಗಿರುವಂಥ ಎಕ್ಸಾಮ್ಸ್ಗಳು ಹೇಳ್ತಿರೋದು. ESI, PSI, excise guard PC, FDA, SDA, ಬಾಕಿ ಎಕ್ಸಾಮ್ಗಳು ಬೋನಸ್ ನಿಮಗೆ ಬೇರೆದು. ಸೊ ಈ ರೀತಿ ಇಷ್ಟು ಎಕ್ಸಾಮ್ಸ್, ಈ ಇಷ್ಟು ಎಕ್ಸಾಮ್ಸ್ಗೂ ಸಿಲೆಬಸ್ ಏನಿದೆ? GK paper ಅಂತೂ ಕಡ್ಡಾಯವಾಗಿ ನೀವು ಓದಲೇಬೇಕು, ಓದಬೇಕು. ESI PSIಗೆ ಪೇಪರ್ 1 ಓದಬೇಕು. FDA SDಗೆ GK ಜೊತೆಗೆ, FDA SD ಮತ್ತು ಎಕ್ಸೈಸ್ ಗಾರ್ಡಿಗೆ GK ಜೊತೆಗೆ ಕನ್ನಡ ಇರುತ್ತೆ 100 ಮಾರ್ಕ್ಸಿಗೆ. ಸೊ ಪೇಪರ್ 1 ಪ್ರಬಂಧ ಟ್ರಾನ್ಸ್ಲೇಷನ್ ಪೇಪರ್ 1, GK paper 1, Kannada paper 1, ಮೂರನ್ನು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಇಷ್ಟು ಎಕ್ಸಾಮ್ಸಿಗೆ ಕೂಡ ಓದ್ಕೋಬೋದು. ಇಷ್ಟು ನೀವು backup ಇಟ್ಕೊಳ್ಳೇಬೇಕು. ಯಾವುದೋ ಒಂದೇ ಎಕ್ಸಾಮಿಗೆ ಈ ರೀತಿ ಬಂದು ಓದೋಕ್ಕಾಗಲ್ಲ. ಪೇಪರ್ 1 ತಯಾರಾಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ, GK paper ಓದ್ಕೊಳ್ಳಿ, ಈ ಕಡೆ ಕನ್ನಡ ಸಾಮಾನ್ಯ ಕನ್ನಡ 100 ಮಾರ್ಕ್ಸಿಗೆ ಅದು ಕೂಡ ಓದ್ಕೊಳ್ಳಿ. ಒಂದು ಸಲ ಓದಿ ನೀವು ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಆ ವರ್ಷದೊಳಗೆ ಬರುವಂತಹ ಈ ಮೂರೂ ರೀತಿಯ ಪರೀಕ್ಷೆಗಳನ್ನು ನೀವು ಅಟೆಂಡ್ ಮಾಡಬೇಕು. ಡಿಗ್ರಿ ಮೇಲೆ PSI, ESI, degree ಮೇಲೆ FDA, second PUC ಮೇಲೆ ಸಿವಿಲ್ PC ಮತ್ತು SDA, SLC ಮೇಲೆ ಅಬಕಾರಿ ರಕ್ಷಕ ಇದೆ, KSRP ಹುದ್ದೆಗಳಿದ್ದಾವೆ, KSISF ಹುದ್ದೆಗಳಿದ್ದಾವೆ. ಈ ರೀತಿ ಬ್ರಾಡ್ ಮೈಂಡೆಡಾಗಿ ಥಿಂಕ್ ಮಾಡ್ಕೊಂಡು ಈ ರೀತಿ ಬನ್ನಿ. ಮೀನ್ಸ್ ಜಾಬ್ ಕ್ವಿಟ್ ಮಾಡಿ ಬರ್ತಿದ್ದೀನಿ ಅಂದರೆ ಓನ್ಲಿ ಪರ್ಟಿಕ್ಯುಲರ್ ಒಂದೇ ಎಕ್ಸಾಮ್ಸಿಗೆ ಓದ್ತೀನಿ ಅಂತಿದ್ರೆ ಹೌದು ಓದ್ಬೋದು, ಮಾಮೂಲಿ ಪರ್ಟಿಕ್ಯುಲರ್ ಓದ್ತಿರೋ ಓದ್. ಬಟ್ ನೀವು ಜಾಬ್ನ ಕ್ವಿಟ್ ಮಾಡಿ ಬಂದಿರೋದ್ರಿಂದ ಒಂದೇ ಸಿಲೆಬಸ್ ಓದ್ತಿರ್ತೀರಾ, ಈ ಕಡೆಗೂ ಹಾಕಿ. ಈಗ PSI height ಆಗಿದೆ ಅಂದರೆ ESIಗೂ ಹಾಕಿ, PCಗೂ ಹಾಕಿ, ಸೆಕೆಂಡ್ PUC, SLC ಮೇಲಿರುವಂಥ KSRPಗೂ ಕೂಡ ಹಾಕಿ. ಫಸ್ಟ್ ಜಾಬ್ ಸಿಕ್ಕಿದ್ರೆ ನಿಮಗೊಂದು ಆಪ್ಷನ್ ಸಿಗುತ್ತೆ ಮತ್ತೆ ಓದೋದಕ್ಕೆ, ನಾನು ಹೇಳ್ತಿರೋದಷ್ಟೇ. So ESI, PSI, excise guard, PC, FDA, SDA ಆಯಿತು. ಒಂದು ವರ್ಷದ backup.
ಒಂದು ವರ್ಷದ backup ಏನು? PGಗೆ ಕೊಡುವಂಥ ರೆಂಟ್ಗಳು, ಕೋಚಿಂಗ್ ಸೆಂಟರ್ಸ್ನ ರೆಂಟ್ಗಳು ಅಥವಾ ಆನ್ಲೈನ್ ತರಗತಿಯ ಫೀಸ್ಗಳು, ನಿಮಗೆ ಯಾವುದು ಅಫೋರ್ಡೆಬಲ್ ಅದಕ್ಕೆ ಹೋಗಿ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಅಫೋರ್ಡೆಬಲ್ ಇನ್ ಸೆನ್ಸ್ ಯಾವ್ದು ಕಮ್ಮಿ ಕೊಡ್ತೀರ ಆ ಥರ ಅಲ್ಲ. ಕೋಚಿಂಗ್ ಸೆಂಟರ್ ಸೇರಿಕೊಂಡ್ರೆ ಬೆಸ್ಟ್ ಕೋಚಿಂಗ್ ಸೆಂಟರ್ ಸೇರ್ಕೊಳ್ಳಿ. ಕೋಚಿಂಗ್ ಸೆಂಟರ್ ಸೇರ್ಕೊಳ್ಳೋಕೆ ಅಷ್ಟೊಂದು ನನಗೆ ಪೇಮೆಂಟ್ ಪ್ರಾಬ್ಲಮ್ ಇದೆ ಅಂದರೆ ಆನ್ಲೈನ್ ತರಗತಿಗಳು, ಆನ್ಲೈನ್ ಕೋರ್ಸ್ಗಳು ಎರಡು ಎರಡು ತೊಗೊಳ್ಳಿ, ಮೂರು ತೊಗೊಳ್ಳಿ. ಈಗ ಒಬ್ರದ್ದು ಅರ್ಥ ಆಗಲಿಲ್ಲ ಇನ್ನೊಬ್ರು ಓದ್ಕೊಳ್ಳಿ. ಇಲ್ಲಿ ಅವ್ರು ಇದು ಮಾಡ್ತಾರೆ, ಇದು ಇವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತಲ್ಲ. ಪ್ರತಿಯೊಬ್ಬರು ಟೀಚರಿಂದನೂ ಕೂಡ ಯಾವ್ದಾರ ಒಂದು ಅಂಶ ಕಲಿತಾ ಇರ್ಬೋದು ನಾವು. ಇಲ್ಲಿ ಬರೀ ರೀಸನ್ ಕೊಡ್ಕೊಂಡು ಹೋದರೆ ಮತ್ತೆ ಹೊಸ ನೋಟಿಫಿಕೇಷನ್ಸಿಗೆ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಓಕೆ, ಸೊ ನಿಮ್ಮ ಬಜೆಟ್ ಎಷ್ಟಿದೆ? PG ನಾನು ತುಂಬ ಜನ ಅನ್ಕೋಬೋದು, ಸರ್ ದುಡ್ಡಿನ ಬಗ್ಗೆ ಯಾವಾಗಲೂ ಹೇಳ್ತಿರ್ತೀರಲ್ಲ ಅಂತ. ನೀವೇನೇ ಮೋಟಿವೇಶನ್ ಮಾಡಿದ್ರು at the end of the day ದುಡ್ಡು ಎಷ್ಟಿದೆ ಮ್ಯಾಟ್ರ್ ಆಗುತ್ತೆ. ಈ ತಿಂಗಳು ನಿಮ್ಗೆ ಕಲಿಯೋದಕ್ಕೆ ದುಡ್ಡೇ ಬೇಕು. ಒಂದು PG rent ಕೆಲವೊಬ್ಬರಿಗೆ ಈ 50,000, 60,000, 30,000 ಕಮ್ಮಿ ಅನ್ನಿಸ್ಬೋದು. ತುಂಬ ಜನಕ್ಕೆ ತುಂಬ ದೊಡ್ಡ ಅಮೌಂಟ್ ಅದು. ಒಂದು ತಿಂಗಳ PG ದುಡ್ಡು ಕೂಡ ತುಂಬ ಜನ ದೊಡ್ಡ ಅಮೌಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು, ದುಡ್ಡಿನ ಬಗ್ಗೆ ಒಂದು ಸಲ ಯೋಚನೆ ಮಾಡ್ಕೊಂಡು ಬನ್ನಿ. ಯಾಕೆಂದರೆ ನಿಮಗೆ ಓದಬೇಕಾದ್ರೆ ಒಂದು ಫ್ರೀ ಆಫ್ ಮೈಂಡ್ ಇರಬೇಕು. ಸೊ ಇದು backup ಆಪ್ಷನ್ ನಿಮಗಿರೋದು. ಈ ಚಿಂಟು ರೀತಿ ನೀವು ಕೂಡ ಬೆಂಗಳೂರಿಗೆ ಬಂದು ಕೆಲಸ ಮಾಡಿಕೊಂಡು ನಾನು quit ಮಾಡ್ತೀನಿ ತಪ್ಪಲ್ಲ. But you have to accept reality. Reality ಹಿಂಗಿದೆ, ಸಿಲೆಬಸ್ is tough ಆಗಿದೆ. ಫಸ್ಟ್ ಸಿಲೆಬಸ್ನ ನೋಡಿ. ಈ ಮೂರು ಹೇಳಿದ್ನಲ್ಲ, ಮೂರಕ್ಕೂ ಸಿಲೆಬಸ್ ನೋಡ್ಕೊಳ್ಳಿ. ಒಂದು ಕಡೆ ಒಂದು ನಿಮ್ಮ ಗೋಡೆಗೆ ಅಂಟಿಸ್ಕೊಬಿಡಿ ಸಿಲೆಬಸ್. ಪೇಪರ್ 1 ಏನು ಓದಬೇಕು, ಎಸ್ಸೆಗಳು. ಹಳೆ ವರ್ಷದ ಎಲ್ಲ ಎಸ್ಸೆ ನೀವು ಓದಿದ್ದೀರಾ? ಓದಿಲ್ಲ, ನೋಟ್ ಮಾಡ್ಕೊಳ್ಳಿ. ಟ್ರಾನ್ಸ್ಲೇಷನ್ ಎಷ್ಟು ಬರುತ್ತೆ ನಿಮಗೆ, ನೋಟ್ ಮಾಡ್ಕೊಳ್ಳಿ. ಸಾರಾಂಶ ಬರವಣಿಗೆ ಬರುತ್ತಾ, ಪ್ರಾಕ್ಟೀಸ್ ಮಾಡಿ. GKಗೆ ಬಂದರೆ ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, ವಿಜ್ಞಾನ, ಅರ್ಥಶಾಸ್ತ್ರ, static GK, mental ability, current affairs ಎಲ್ಲದರ ನಾಲೆಡ್ಜ್ ಇದೆಯಾ ಫಸ್ಟು. ಇತಿಹಾಸದಲ್ಲಿ ಮತ್ತೆ ಮೂರು ಪಾರ್ಟ್ ಬರುತ್ತೆ: ಪ್ರಾಚೀನ ಕಾಲದ ಇತಿಹಾಸ, ಮಧ್ಯಯುಗ ಮತ್ತು ಫ್ರೀಡಮ್ ಮೂವ್ಮೆಂಟ್ ಮತ್ತು ಕರ್ನಾಟಕ ಇತಿಹಾಸ. ಜಿಯೋಗ್ರಫಿಗೆ ಬಂದರೆ ಮತ್ತೆ ಮೂರು ಪಾರ್ಟ್ ಬರುತ್ತೆ: Karnataka, India, physical geography, world geography, ಈ ರೀತಿ. ಇನ್ನು ಸಂವಿಧಾನಕ್ಕೆ ಬಂದರೆ ಇಡೀ ಆರ್ಟಿಕಲ್ಸ್ ಎಷ್ಟಿದೆ ಎಲ್ಲವನ್ನ ಓದಬೇಕು. ನಿಮ್ಮ ಹತ್ರ ಟೈಮ್ ಎಷ್ಟಿದೆ, ಸೊ ಇಲ್ಲಿ ಮ್ಯಾಟ್ರ್ ಆಗೋದು. ನಾನು ಅದಕ್ಕೆ ಸಿಲೆಬಸ್ ಬಗ್ಗೆ ಯಾವಾಗಲೂ ಸಿಲೆಬಸ್ಸೇ ಮೇನ್ ಅನ್ನೋದು ಇದಕ್ಕೆ. ಸಿಲೆಬಸ್ನ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ದಿನ ಬೇಕು ನನಗೆ ಮುಗ್ಸೋಕ್ಕೆ. ಆ ರೀತಿ ಸುಮ್ಮನೆ ನಾನು ಓಕೆ ನಥಿಂಗ್ is impossible ಬನ್ನಿ ಅಂದರೆ ಸಿಲೆಬಸ್ ಕೇಳಬೇಕಲ್ಲ. ಸಿಲೆಬಸ್ ಹೇಳುತ್ತೆ. ವಿಜ್ಞಾನದಲ್ಲಿರುವಂಥ ಸಿಲೆಬಸ್ ಮುಗ್ಸೋಕ್ಕೆ ಟೈಮ್ ಬೇಕು, ಅರ್ಥಶಾಸ್ತ್ರ ನಾವು ಅರ್ಥ ಮಾಡ್ಕೊಳಕ್ಕೆ ಟೈಮ್ ಬೇಕು, ಇತಿಹಾಸ ನೆನ್ಪಿಟ್ಕೊಳಕ್ಕೆ ಟೈಮ್ ಬೇಕು, ಜಿಯೋಗ್ರಫಿ ಇನ್ನೂ ಕೆಲವೊಬ್ಬರಿಗೆ ತುಂಬ ವರ್ಷ ಓದಿರೋರಿಗೆ ಕೂಡ ಕೆಲವೊಂದು ನದಿಗಳ ಟ್ರಿಬ್ಯೂಟರೀಸ್ ಗೊತ್ತಿರಲ್ಲ. ಗೊತ್ತಿರಲ್ಲ ಇನ್ ಸೆನ್ಸ್ ಅರ್ಥ ಆಗಿರಲ್ಲ, ಕನ್ಫ್ಯೂಸ್ ಆಗ್ತಿರ್ತಾರೆ, ಸಿಲ್ಲಿ ಸಿಲ್ಲಿ ಪ್ರಶ್ನೆಗಳನ್ನು ಬಿಟ್ಟು ಬರ್ತಿರ್ತಾರೆ. ಸೊ ಇವೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ನಿಮ್ಮನ್ನು ಕಾಪಾಡೋದು ಸಿಲೆಬಸ್ ಮಾತ್ರ, ಅದ್ರ ಮೇಲೆ ಫೋಕಸ್ ಮಾಡಿ.
ಸೊ ಚಿಂಟು ರೀತಿಯಲ್ಲಿ ನೀವು ಬಂದಿರೋ ಕೂಡ ತಪ್ಪಲ್ಲ, ಅರ್ಥ ಮಾಡಿಕೊಂಡು ಒಂದು ವರ್ಷ ಟೈಮ್ ಕೊಟ್ಟು 3 ಎಕ್ಸಾಮ್ ಅಂತ ಹೇಳಿದ್ದೀನಿ, 3 ಟೈಪ್ ಆಫ್ ಎಕ್ಸಾಮ್, 3 ಟೈಪ್ ಆಫ್ ಎಕ್ಸಾಮ್ನೂ ಟ್ರೈ ಮಾಡಿ ಹೋಗಿ. ಯಾಕೆಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಬಂದಿರುತ್ತೆ, ನಾನು ಕಂಪ್ಲೀಟ್ ಎಕ್ಸಾಮ್ಸಿಗೆ ಅಪ್ಲೈ ಮಾಡಬೇಕು, ಬರಿಬೇಕು ಅಂತ. ಸಪೋಸ್ ನೀವು ಈಗ ಅದೇ ಚಿಂಟು ಬರೀ ಕೆಲಸ ಮಾಡ್ಕೊಂಡಿದ್ದಿರು ಕೂಡ ಅವ್ನು ಗಿಲ್ಟ್ ಮಾಡ್ಕೊಳ್ಳೋನು, ನಾನು ಇನ್ನೂ ಇಲ್ಲೇ ಇದ್ದೀನಿ, ಸಪೋಸ್ ಈ ಎಕ್ಸಾಮ್ ಬರ್ದಿರೋ ನಾನು ಪಾಸ್ ಆಗ್ತಿದ್ನೇನೋ. ತುಂಬ ಜನ ಬೇಕಾದ್ರೆ ನೋಡಿ ಎಕ್ಸಾಮ್ಸಿಗೆ ಅಪ್ಲೈ ಮಾಡಿರಲ್ಲ, ಕೆಲವೊಬ್ಬರು ಹಂಗೆ ಓದ್ತಿರ್ತಾರೆ. ನಿಮ್ಮ ಕ್ವಶನ್ ಪೇಪರ್ ಅವ್ರಿಗೆ ಕೊಡಿ, ಈ ಕ್ವಶನ್ ಪೇಪರ್ನ ಆರಾಮ್ ಸಾಲ್ವ್ ಮಾಡ್ತೀನಿ ಅಂತಾರೆ. ಬಟ್ ಹಂಗೆ ಆಗಲ್ಲ. ಈಗ FDA SDA Kannada paper ಯಾರಿಗೋ ಕೊಟ್ಟರು ಈಸಿ ಇದೆಯಲ್ಲ ಅಂತಾರೆ. ಎಲ್ಲಿ ತನಕ ಈಸಿ ಇರುತ್ತೆ? 60 ಮಾರ್ಕ್ಸಿಗೆ ಈಸಿ ಇರುತ್ತೆ, 70 ಮಾರ್ಕ್ಸಿಗೆ ಈಸಿ ಇರುತ್ತೆ. ಬಟ್ ಅಲ್ಲಿ ಕೆಲಸ ಸಿಗಲ್ಲ, ಅದರಿಂದ ದಾಟಿದ್ರೆ ಕೆಲಸ ಸಿಗೋದು. ಸೊ ಆ ರೀತಿ I hope ಇವತ್ತಿನ ವಿಡಿಯೋ ನಿಮಗೊಂದು ಟೆಕ್ನಿಕಲಿ ಅಥವಾ ಪ್ರಾಕ್ಟಿಕಲಿ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಸೊ ಡಿಸಿಷನ್ ನಿಮ್ಮದು, ಆಲ್ರೆಡಿ ಡಿಸಿಷನ್ ತೊಗೊಂಡಿರೋದು ತಪ್ಪಲ್ಲ, Job quit ಮಾಡ್ತೀನಿ ಅನ್ನೋದು ತಪ್ಪಲ್ಲ. ಬಟ್ ಕಾಂಪಿಟೇಷನ್ ನೋಡಿ, ಸಿಲೆಬಸ್ನ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಟೈಮ್ ಎಷ್ಟು ಬೇಕು ನೋಡಿ. ಟೈಮಿಂದೇ ಮೇಜರ್ ಇಲ್ಲಿ ಪ್ರಾಬ್ಲಮ್ ಆಗೋದು. ತುಂಬ ಜನ ಪಾಪ ಎಕ್ಸಾಮ್ನ ಕ್ಲೀನಾಗಿ ಬರ್ದು ಟಾಪಲ್ಲಿ ಬರ್ದಿದ್ದಾರೆ. ಈಗ 402 PSI selection list ಕೊಟ್ಟಿದ್ದಾರೆ, ಆದೇಶ ಕೊಡ್ತಾ ಇಲ್ಲ ಅವ್ರಿಗೆ. ಸೊ ವೆಯ್ಟ್ ಮಾಡಬೇಕಾಗತ್ತೆ, ಟೈಮ್ ತುಂಬ ಬೇಕಾಗತ್ತೆ. ಸೊ ಇಲ್ಲಿ ನಾನು ಯಾವುದು ಬಟರ್ ಕೋಟ್ ಮಾಡಾಗಲಿ, ಶುಗರ್ ಕೋಟ್ ಮಾಡಾಗಲಿ ಯಾವುದು ಮಾತಾಡ್ತಿಲ್ಲ. ಏನಕ್ಕೆ ಅಂದರೆ ನನಗೆ ಗೊತ್ತು ಈ ಏಜ್ ಅವರು ಏನೇನು ಫೇಸ್ ಮಾಡ್ತಿರ್ತೀರಾ, ಫೈನಾನ್ಷಿಯಲ್ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀರಾ, ಮನೆ ಕಡೆ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀರಾ, ಹುಡುಗಿರಾದರೆ ಮದುವೆ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀರಾ. ನಿಮಗೆ ಟೈಮ್ ತುಂಬ ಲಿಮಿಟೆಡ್ ಆಗಿರುತ್ತೆ. ನಿಮ್ಮ ಪೇರೆಂಟ್ಸಿಗೆ ನೀವು ಅರ್ಥ ಮಾಡ್ಸೋಕ್ಕಾಗಲ್ಲ, ನಾನು ಈ ಎಕ್ಸಾಮ್ ಕ್ಲಿಯರ್ ಮಾಡ್ತೀನಿ, ಟೈಮ್ ಕೊಡಿ, ಪಾಪ ಅವ್ರಿಗೂ ಗೊತ್ತಾಗಲ್ಲ. ಇದಕ್ಕೋಸ್ಕರ ಹೇಳಿದ್ದು. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಥವಾ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಡಿಸಿಷನ್ ನಿಮ್ಮದು, ವೈಸಾಗಿ ಡಿಸಿಷನ್ ಮಾಡಿ, ಸಿಲೆಬಸ್ ಬಗ್ಗೆ ತುಂಬ ಸೀರಿಯಸ್ ಆಗಿ ಥಿಂಕ್ ಮಾಡಿ. ಬಾಯ್.